ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ಜೀವ ನೀಡುವ, ರಕ್ಷಣೆ ನೀಡುವ, ಕ್ರಿಯೆ ಮಾಡುವ ಶಾಂತಿಯ ಮಾರ್ಗವಾದ ಯೇಸು ಕ್ರಿಸ್ತನ ವಾಕ್ಯವನ್ನು ಆಲಿಸಲು ನಿಮ್ಮೆಲ್ಲರನ್ನು ಸ್ವಾಗತಿಸಿ ಪ್ರೇರೆ. ಅಂಶ ಧೈರ್ಯವಂತರು. ಅದು ಪ್ರೇರೆ, ದೇವರ ಬೆಳಕಿನ ವಾಕ್ಯ ಅಂಶ ಧೈರ್ಯವಂತರು. ಪವಿತ್ರ ಗ್ರಂಥದಲ್ಲಿ ಅನೇಕ ಧೈರ್ಯವಂತರನ್ನು ನೋಡುತ್ತೇವೆ ಪ್ರೇರೆ. ಅಬ್ರಹಾಮ, ಮೋಶೆ, ಯೋಸೇಫ, ಎಲಿಯ, ದಾನಿಯೇಲ, ಪೌಲ, ಸ್ಟೆಫೆನ, ಹೀಗೆ ಆ ಏಳು ಜನ ವಿಶೇಷ ಧೈರ್ಯವಂತರನ್ನು ನೋಡುತ್ತೇವೆ ಪ್ರೇರೆ. ಪರಿಶುದ್ಧ ಆತ್ಮನ ಮೂಲಕ ದೇವರಿಗೆ ಸಮರ್ಪಿಸಿಕೊಂಡ ಧೈರ್ಯವಂತರು. ಹೌದು ಪ್ರೇರೆ, ಅಂಶ ಧೈರ್ಯವಂತರು. ಇದಕ್ಕೆ ಮೊದಲು ನಾವು ಪ್ರಾರ್ಥನೆ ಮಾಡಿಕೊಂಡು ಸಿದ್ಧರಾಗೋಣ ಪ್ರೇರೆ. ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ. ಪವಿತ್ರ ಆತ್ಮನ ಸಹಾಯ, ದೇವರ ಆತ್ಮನ ಶಕ್ತಿ, ಕ್ರಿಸ್ತನಾತ್ಮನ ಒಂದು ಜ್ಞಾನ, ವಿರೋಧಿಗಳು ವಿರೋಧಿಸಲಾಗದಷ್ಟು ಪವಿತ್ರಾತ್ಮ ಜ್ಞಾನ ಶಕ್ತಿ ಹೊಂದಿಕೊಳ್ಳುವಂತೆ. ಕೇಳಲಿರುವ ವಾಕ್ಯ ಭಾಗ ಅಂಶ ಒಳ್ಳೆ ನೆಲದಲ್ಲಿ ಬಿದ್ದ ಬೀಜದಂತೆ ದೇವರ ವಾಕ್ಯ ನಮ್ಮ ಹೃದಯದಲ್ಲಿ ಬೀಳುವಂತೆ, ಆ ಪವಿತ್ರಾತ್ಮನ ಮುಖಾಂತರ ನೂರಕ್ಕೆ ನೂರರಷ್ಟು ಫಲ ಕೊಡುವಂತೆ ಪ್ರಾರ್ಥನೆ ಪ್ರೇರೆ. ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ನೀತಿವಂತನು ನಂಬಿಗಸ್ತನೂ ಆದ ದೇವರೇ. ಹೌದು ಸ್ವಾಮಿ, ನೀತಿವಂತನು ಧೈರ್ಯದಿಂದ ಇರುತ್ತಾನೆ ಸಿಂಹದಷ್ಟು, ದುಷ್ಟನು ಯಾರು ಎದುರಿಸದೆ ಓಡಿ ಹೋಗುತ್ತಾನೆ ಎಂದು ಕೀರ್ತನೆಗಳ ಗ್ರಂಥ, ಜ್ಞಾನೋಕ್ತಿ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಒಂದನೇ ವಾಕ್ಯ ಭಾಗದಲ್ಲಿ ಸೊಲೊಮೋನನ ಮೂಲಕ ಬರೆಸಿದ್ದೀರಿ ತಂದೆ. ದೇವ, ನಾವು ನೀತಿವಂತರಾಗುವಂತೆ, ಸಿಂಹದಷ್ಟು ಧೈರ್ಯದಿಂದಿರುವಂತೆ, ವಿಶೇಷವಾಗಿ ದೇವರ ನೀತಿಯನ್ನು ದಯಪಾಲಿಸುವ ಯೇಸುವಿನ ಧೈರ್ಯ ತುಂಬಿಕೊಳ್ಳುವಂತೆ ಅನುಗ್ರಹಿಸಿರಿ ಪ್ರಭುವೇ. ಧೈರ್ಯವಂತರು ಎನ್ನುವ ನಿಮ್ಮ ವಾಕ್ಯ ಭಾಗದಿಂದ ಜೀವಂತ ವಾಕ್ಯವನ್ನು, ಕ್ರಿಯಾತ್ಮಕ ವಾಕ್ಯವನ್ನು, ಇಬ್ಬಾಯಿ ಕತ್ತಿಗಿಂತ ಹರಿತವಾದ ವಾಕ್ಯವನ್ನು, ಕೀಲು ಮಜ್ಜೆಗಳ ದೇಹಾತ್ಮಗಳನ್ನು ತೂರಿ ಹೋಗುವಂಥ ಧೈರ್ಯದ ವಾಕ್ಯವನ್ನು, ಹೃದಯದ ಆಶಯ ಆಲೋಚನೆಗಳನ್ನು ವಿವೇಚಿಸಿ ತಿಳಿದುಕೊಂಡು ರಕ್ಷಣೆ ಮಾಡುವ ವಾಕ್ಯವನ್ನು ನಾವು ಆಲಿಸುವಂತೆ, ನೀತಿವಂತರಾಗುವಂತೆ, ಧೈರ್ಯವಂತರಾಗುವಂತೆ ಈ ವಾಕ್ಯ ಭಾಗದ ಮುಖಾಂತರ ನಮ್ಮೆಲ್ಲರನ್ನು ಅನುಗ್ರಹಿಸಬೇಕೆಂದು. ಹೀಗೆ ದೇವ, ಲೋಕದಲ್ಲಿ ಕಷ್ಟ ಸಂಕಟ ಉಂಟು, ತಪ್ಪಿದ್ದಲ್ಲ, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ನೀವು ವಾಗ್ದಾನ ಮಾಡಿದ್ದೀರಿ ಪ್ರಭುವೇ, ಬಲಪಡಿಸಿದ್ದೀರಿ ಅಂತ ನಿಮ್ಮ ವಾಕ್ಯದಿಂದ ಈ ವಾಕ್ಯ ಭಾಗ ಕೇಳುತ್ತಿರೋ ಪ್ರತಿಯೊಬ್ಬ ನಿಮ್ಮ ಮಗ ಮಗಳನ್ನು, ವಿಶ್ವಾಸ ಪ್ರಜೆಯನ್ನು, ಸೇವಕರನ್ನು ಅನುಗ್ರಹಿಸಿ, ಬಲಪಡಿಸಿ, ಸ್ಥಿರಪಡಿಸಿ ಜಯ ನೀಡಬೇಕೆಂದು. ಹೀಗೆ ಮಾಡಿ ಅಂಧಕಾರದ ಅಧಿಪತಿಯಾದ ಸೈತಾನನನ್ನು ನಿಮ್ಮ ಮಕ್ಕಳಾದ ನಾವು ಅನುದಿನ ಜೀವಿತದಲ್ಲಿ ಜಜ್ಜಿ ಹಾಕುತ್ತಾ ಬರುವಂತೆ ಅನುಗ್ರಹಿಸಬೇಕೆಂದು ಶಾಂತಿದಾಯಕ ದೇವರೇ, ಬೆಳಕಾದಾತನೇ, ಆನಂದ ನಿಧಿ ಯೇಸು ಕ್ರಿಸ್ತ ಸರ್ವಾಧಿಕಾರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire, living water flow. Amen.
ಬನ್ನಿರಿ ಪ್ರಿಯರೇ, ಧೈರ್ಯವಂತರು ಎನ್ನುವ ಅಂಶವನ್ನು ಧ್ಯಾನಿಸುವ ಮೊದಲು ನಾವೊಂದು ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ಸಿದ್ಧರಾಗೋಣ ಪ್ರಿಯರೇ. ನನ್ನೊಂದಿಗೆ ಹಾಡಿರಿ. We sing a song, ಆ ಸ್ಪಿರಿಚುವಲ್ ಸಾಂಗ್. ಪ್ರಿಯರೇ, ಹಾಡು ಅಬ್ರಹಾಮನ ದೇವರೇ. ಹೌದು ಪ್ರಿಯರೇ, ನನಗೆ ಸರಿಯಾದ ದೇವರು. ಹೌದು ಪ್ರಿಯರೇ, ಯೇಸು ಕ್ರಿಸ್ತನು ಹೇಳ್ತಿದ್ದಾನೆ ಪ್ರಿಯರೇ, ಆ ದೇವರು ಮೋಶೆಯ ಪೊದೆಯ ಗ್ರಂಥ ವಿಷಯದಲ್ಲಿ ಬರೆಸಲ್ಪಟ್ಟಂತೆ ನಾನು ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು, ಜೀವಿತರಿಗೆ ದೇವರು. ಹೌದು ಪ್ರಿಯರೇ, ನಾವು ನಂಬಿರುವ ದೇವರು ಜೀವಿಸುವವರ ದೇವರು. ಹೌದು ಪ್ರಿಯರೇ, ವಿಶ್ವಾಸ, ಕ್ರಿಯೆಗಳ ಉಳ್ಳ ವಿಶ್ವಾಸ ತಾಳುವವರ ದೇವರು ಪ್ರಿಯರೇ. ಹೌದು, ಕ್ರಿಯೆ ಇಲ್ಲದ ವಿಶ್ವಾಸ ಸತ್ತದ್ದು. ಅದರಂತೆ ಆತ್ಮ ಇಲ್ಲದ ದೇಹದ ಸತ್ತದ್ದು ಆಗಿರುವಂತೆ ಕ್ರಿಯೆಗಳೆಲ್ಲ ಇಲ್ಲದ ವಿಶ್ವಾಸ ಸತ್ತದ್ದೇ. ಆದ್ದರಿಂದ ನಾವು ಕ್ರಿಯೆಗಳಿಂದ ಕೂಡಿದ ವಿಶ್ವಾಸದಿಂದ ಜೀವಿಸಿ ದೇವಕುಮಾರನ ಧೈರ್ಯದಿಂದ, ದೇವರಾತ್ಮನ ಧೈರ್ಯದಿಂದ ಜೀವಿಸಬೇಕಾಗಿದೆ ಪ್ರಿಯರೇ. ಅಂಥ ಧೈರ್ಯ ಅಬ್ರಹಾಮ, ಇಸಾಕ, ಯಾಕೋಬನ ದೇವರಾದ ತಂದೆ ಯೆಹೋವ ಯೇಸು ಕ್ರಿಸ್ತ ಪರಿಶುದ್ಧಾತ್ಮ ನಮಗೆ ದಯಪಾಲಿಸಲಿ. ವಾಕ್ಯ ಭಾಗದಿಂದ ಹಾಡಿನಿಂದ ಹಾಡು ನನ್ನೊಂದಿಗೆ ಹಾಡಿರಿ ಪ್ರಿಯರೇ. ಏಕೀಭವಿಸಿ. ಅಬ್ರಹಾಮನ ದೇವರೇ ನನಗೆ ಸರಿಯಾದ ದೇವರೇ. ಹೌದು ಪ್ರಿಯರೇ, ಹಾಡು. ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬನ ದೇವರೇ, ನನಗೆ ಸರಿಯಾದ ದೇವರೇ, ಏಸಪ್ಪ ನನ್ನೇಸಪ್ಪ, ಏಸಪ್ಪ ನನ್ನೇಸಪ್ಪ, ಏಸಪ್ಪ ನನ್ನೇಸಪ್ಪ. ಅಬ್ರಹಾಮು ವಿಶ್ವಾಸದಿಂದ ಸ್ವದೇಶ ಬಿಟ್ಟನು, ಬುನಾದಿಯುಳ್ಳ ಪಟ್ಟಣಕ್ಕಾಗಿ ಕಾದು ಎದ್ದಿದ್ದನು. ಅಬ್ರಹಾಮು ವಿಶ್ವಾಸದೊಂದಿಗೆ ಸ್ವದೇಶ ಬಿಟ್ಟನು, ಬುನಾದಿಯುಳ್ಳ ಪಟ್ಟಣಕ್ಕಾಗಿ ಕಾದು ಜೀವಿಸಿದನು. ಅಬ್ರಹಾಮನಿಗೆ ಸರಿಯಾದ ದೇವರು ನೀನೇನಯ್ಯ. ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬನ ದೇವರೇ, ನನಗೆ ಸರಿಯಾದ ದೇವರೇ, ಏಸಯ್ಯ ನನ್ನೇಸಯ್ಯ, ಏಸಯ್ಯ ನನ್ನೇಸಯ್ಯ, ಏಸಯ್ಯ ನನ್ನೇಸಯ್ಯ. ಇಸಾಕನು ವಿಧೇಯನಾಗಿ ಬಲಿಯಾಗವಾದನು, ವಾಗ್ದಾನದಿಂದಾಗಿ ಮೃತನಾಗಿ ಎದ್ದನು. ಇಸಾಕನು ವಿಧೇಯನಾಗಿ ಬಲಿಯಾಗವಾದನು, ವಾಗ್ದಾನದಿಂದಾಗಿ ಮೃತನಾಗಿ ಎದ್ದನು. ಇಸಾಕನಿಗೆ ಸರಿಯಾದ ದೇವರು ನೀನೇ ಯೇಸುವೇ. ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬನ ದೇವರೇ, ನಮಗೆ ಸರಿಯಾದ ದೇವರೇ ಯೇಸುವೇ, ನನ್ನೇಸುವೇ, ಯೇಸುವೇ ನನ್ನೇಸುವೇ, ಯೇಸುವೇ ನನ್ನ ಕ್ರಿಸ್ತೇಸುವೇ. ಯಾಕೋಬನು ಮೋಸಗಾರನಾಗಿ ತಂದೆ ಮನೆಯನ್ನು ಬಿಟ್ಟನು. ಯಾಕೋಬನು ಇಸ್ರಾಯೇಲನಾಗಿ ತಂದೆ ಮನೆಗೆ ಸೇರಿದನು. ಯಾಕೋಬನು ಮೋಸಗಾರನಾಗಿ ತಂದೆ ಮನೆಯನ್ನು ಬಿಟ್ಟನು. ಯಾಕೋಬನು ಇಸ್ರಾಯೇಲನಾಗಿ ತಂದೆ ಮನೆಯನ್ನು ಸೇರಿದನು. ಯಾಕೋಬನಿಗೆ ಸರಿಯಾದ ದೇವರು ನೀನೇನಯ್ಯ ಆತ್ಮನೇ. ಅಬ್ರಹಾಮ ದೇವರೇ, ಇಸಾಕನ ದೇವರೇ, ಯಾಕೋಬನ ದೇವರೇ, ನಮಗೆ ಸರಿಯಾದ ದೇವರೇ ಯೇಸುವೇ, ನನ್ನೇಸುವೇ, ಏಸಪ್ಪ ನನ್ನೇಸಪ್ಪ, ಏಸಯ್ಯ ನನ್ನೇಸಯ್ಯ. ಆಮೇನ್. ಹೌದು ಪ್ರೇರೆ, ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು ನಮಗೆ ನಮ್ಮ ನಿಜವಾದ ಸೃಷ್ಟಿಕರ್ತ, ರಕ್ಷಕ, ಪೋಷಕನಾದ ದೇವರು ಪ್ರೇರೆ ಯೇಸು ಆಗಿದ್ದಾನೆ. ಮತ್ತು ಅಬ್ರಹಾಮ ವಿಶ್ವಾಸದೊಂದಿಗೆ ಸ್ವದೇಶ ಬಿಟ್ಟನು, ಧೈರ್ಯದಿಂದ ಬುನಾದಿಯುಳ್ಳ ಪಟ್ಟಣಕ್ಕಾಗಿ ಕಾದು ಜೀವಿಸಿದನು. ಅಬ್ರಹಾಮನಿಗೆ ಸರಿಯಾದ ದೇವರು ಯೇಸುವೇ ಆಗಿದ್ದಾನೆ ಪ್ರೇರೆ. ಇಸಾಕನು ಕೂಡ ತಂದೆಯಾದ ಅಬ್ರಹಾಮನ ಮಾರ್ಗದಲ್ಲಿ ನಡೆದು ವಿಧೇಯನಾಗಿ ದೇವರು ಅಬ್ರಹಾಮನಿಗೆ ಕೇಳಿಕೊಂಡಿರ್ತಾನೆ, ನಿನ್ನ ಮಗನನ್ನು ಮೋರಿಯ ಪ್ರಾಂತ್ಯದಲ್ಲಿ ಇರುವ ಬೆಟ್ಟದಲ್ಲಿ ತೆಗೆದುಕೊಂಡು ಬಂದು ಬಲಿಯಾಗಿ ಅರ್ಪಿಸು, ಸುಗಂಧ ಕಾಣಿಕೆಯಾಗಿ ಎಂದ ಎಂದಾಗ ಆ ಬಲಿಯ ಬಲಿಯಾಗ ಮಾಡಲು ಮಗನನ್ನು ಬಲಿ ಕೊಡಲು ಅಬ್ರಹಾಮನು ಇಸಾಕನು ತೆಗೆದುಕೊಂಡು ಹೋಗ್ತಾನೆ ಪ್ರೇರೆ. ಆದರೆ ಆ ಅಬ್ರಹಾಮ ಇಸಾಕನಿಂದಲೇ ನಾನು ಆಕಾಶದ ನಕ್ಷತ್ರಗಳಷ್ಟು ಅಸಂಖ್ಯಾತವಾಗಿ ಮಾಡುತ್ತೇನೆ ನಿನ್ನ ಸಂತಾನವನ್ನು ಸಂತಾನವನ್ನೆಂದು ದೇವರು ವಾಗ್ದಾನ ಮಾಡಿರುತ್ತಾನೆ. ಆದ್ದರಿಂದ ದೇವರು ಮಗನನ್ನು ಬಲಿಯಾಗಿ ತೆಗೆದುಕೊಂಡರೂ ಕೂಡ ಮತ್ತೆ ಬದುಕಿಸಲು ಸಾಧ್ಯ ಆತನಿಗೆ. ಯಾಕಂದರೆ ಈತನ ಮುಖಾಂತರವೇ ಆಕಾಶದ ನಕ್ಷತ್ರಗಳಷ್ಟು ಸಂತಾನ ಮಾಡುತ್ತೇನೆಂದಿದ್ದಾನೆ. ಮತ್ತು ಈತನನ್ನು ಕೊಲ್ಲಿದರೆ ಆತನ ವಾಗ್ದಾನ ಸುಳ್ಳಾಗುತ್ತದೆ. ಆದ್ದರಿಂದ ದೇವರು ತೀರ್ಮಾನ ಬೇರೆ ಇದೆ, ಆತನು ಹೇಳಿದಂತೆ ಮಾಡೋಣೆಂದು ಇಸಾಕನು ಆ ತಂದೆಯ ಮಾತಿಗೆ ಕೂಡ ಅಬ್ರಹಾಮನ ಮಾತಿಗೆ ಕೂಡ ಮಗನು ಕೂಡ ವಿಧೇಯನಾಗಿ ಬಲಿಯಾಗ ಆಗ್ತಾನೆ ಪ್ರೇರೆ. ಕಟ್ ಕಟ್ಟಿಗೆ ಮೇಲೆ ಮಲಗಿಸ್ತಾನೆ. ಇನ್ನೇನು ಸಾಯಿಸಲು ಕತ್ತಿ ತೆಗೆದಾಗ ತಂದೆಯ ದೇವರು ದೂತನ ಮುಖಾಂತರ, ಅಬ್ರಹಾಮನೇ, ಬಾಲಕನ ಮೇಲೆ ಕೈ ಹಾಕಬೇಡ, ಹಾನಿ ಮಾಡಬೇಡ, ನೀನು ದೇವರಲ್ಲಿ ಭಯಭಕ್ತಿಯುಳ್ಳವನೆಂದು ಇದರ ಮುಖಾಂತರ ನನಗೆ ತಿಳಿಯಿತು ಎಂದು ಆ ಆ ಇಸಾಕನು ಮರಣದಿಂದ ಹೊರಬರುತ್ತಾನೆ ಪ್ರೇರೆ. ಆಲ್ಮೋಸ್ಟ್ ಬಲಿ ಅರ್ಪಣೆ ಆದಂತೆಯೇ ಇಸಾಕ ಮತ್ತು ಆಲ್ಮೋಸ್ಟ್ ದೇವರಿಗೆ ಶರಣಾದಂತೆಯೇ ಯಾರು? ಅಬ್ರಹಾಮ. ಹೌದು ಪ್ರೇರೆ. ಇದರಿಂದ ಇಸಾಕನು ವಿಧೇಯನಾಗಿ ಬಲಿಯಾಗಾದ ವಾಗ್ದಾನದಿಂದಾಗಿ ಮೃತನಾಗಿ ಎದ್ದ ಪ್ರೇರೆ. ಆತನಿಂದ ಅನೇಕ ಸಂತತಿ ಬರಬೇಕಾಗಿತ್ತು. ಇಸಾಕನು ಆತನಿಗೆ ಸರಿಯಾದ ದೇವರು ಯೇಸುವೇ ಆಗಿದ್ದಾನೆ ಪ್ರೇರೆ, ತಂದೆಯೇ, ಪರಿಶುದ್ಧಾತ್ಮನೇ. ಹೀಗೆ ಇಸಾಕನಿಂದ ಹುಟ್ಟಿದ ಯಾಕೋಬನು ಕೂಡ ಅಬ್ರಹಾಮನ ಮಗ ಇಸಾಕ ವಿಧೇಯನಾದಂತೆ ಇಸಾಕನಿಗೆ ಒಬ್ಬ ಮಗ ಹುಟ್ಟುತ್ತಾನೆ ಪ್ರೇರೆ. ಯಾಕೋಬ ಮೋಸಗಾರನಾಗಿರ್ತಾನೆ, ತಂದೆಗೆ ಮೋಸ ಮಾಡುತ್ತಾನೆ. ಆ ಜ್ಯೇಷ್ಠ ಪುತ್ರನ ಹಕ್ಕು ಅಥವಾ ಜ್ಯೇಷ್ಠ ಪುತ್ರನಿಗೆ ಸಲ್ಲತಕ್ಕ ಆಶೀರ್ವಾದ, ಅಣ್ಣನಾದ ಏಸಾವನ ಆಶೀರ್ವಾದ ಆ ತಾಯಿಯ ತಿಳುವಳಿಕೆಯಿಂದ ಸಹಾಯದಿಂದ ಅಬ್ಬ ಈ ಮೋಸ ಮಾಡಿ ಯಾಕೋಬ ತೆಗೆದುಕೊಳ್ತಾನೆ ಪ್ರೇರೆ. ಯಾಕೋಬ ಮೋಸಗಾರನಾಗಿ ತಂದೆ ಮನೆಯಿಂದ ಬಿಟ್ಟು ಹೋಗ್ತಾನೆ ಪ್ರೇರೆ. ಆತನ ಅಣ್ಣನ ಆಶೀರ್ವಾದ ತೆಗೆದುಕೊಂಡಿದ್ದರಿಂದ, ಅಣ್ಣ ಕೋಪ ಮಾಡಿಕೊಂಡಿದ್ದರಿಂದ ತಾಯಿ ಆತನನ್ನು ತನ್ನ ಅಣ್ಣನ ಮನೆಗೆ, ಲಾಬಾನ್ ಎನ್ನುವ ಆತನ ಮನೆಗೆ ಸ್ವಲ್ಪ ಕಾಲ ಅಲ್ಲಿ ತಲೆ ಮರೆಸಿಕೋ, ಬಚ್ಚಿಟ್ಟುಕೋ ಎಂದು ಹೇಳಿ ಕಳಿಸ್ತಾಳೆ. ಹೌದು ಪ್ರೇರೆ. ಯಾಕೋಬ ಮೋಸಗಾರನಾಗಿ ತಂದೆ ಮನೆಯನ್ನು ಬಿಟ್ಟನು. ಯಾಕೋಬ ಇಸ್ರಾಯೇಲನಾಗಿ ತಂದೆ ಮನೆಗೆ ಸೇರಿದನು. ಅಲ್ಲ, ಮಾವನ ಮನೆಯಲ್ಲಿ ಎಷ್ಟೋ ಕಷ್ಟಪಟ್ಟು ಮತ್ತು ದೇವರು ಆತನೊಂದಿಗಿದ್ದು ಎಲ್ಲ ಕೆಲಸದಲ್ಲಿ ಆಶೀರ್ವಾದ ಮಾಡಿದ್ದರಿಂದ ಆಸ್ತಿ ಉಳ್ಳಾತನಾಗಿ ತಿರುಗಿ ಬಂದ ಪ್ರೇರೆ. ಮತ್ತು ಬರುವ ದಾರಿಯಲ್ಲಿ ದೇವರನ್ನು ರಾತ್ರಿಯೆಲ್ಲ ಪ್ರಾರ್ಥನೆ ಮಾಡಿ, ನೀನು ಆಶೀರ್ವದಿಸೋದು ಹೊರತು ನಿನ್ನ ಬಿಡುವುದಿಲ್ಲ ಎಂದು ಧೈರ್ಯದಿಂದ ಪ್ರಾರ್ಥನೆ ಮಾಡಿದ ಪ್ರೇರೆ. ಬೆಳಗ್ಗೆ ಆಗುವುದರೊಳಗೆ ದೇವರನ್ನು ಹೋರಾಡಿ ದೇವರು ಆತನಿಗೆ ಹೊಸ ಹೆಸರು ಕೊಟ್ಟ ಪ್ರೇರೆ. ನಿನ್ನ ಹೆಸರೇನೆಂದರೆ ಯಾಕೋಬ ಎನ್ನುತ್ತಾನೆ. ಇನ್ನು ಮೇಲೆ ನೀನು ಯಾಕೋಬ ನೆನೆಸಿಕೊಳ್ಳುವುದಿಲ್ಲ, ನೀನು ದೇವರೊಂದಿಗೆ ಪ್ರಾರ್ಥನೆಯಲ್ಲಿ ಹೋರಾಡಿ ಗೆದ್ದಿರುವುದರಿಂದ ಇಸ್ರಾಯೇಲ್ ಎಂದು ಅನಿಸಿಕೊಳ್ಳುವೆ. ಹೌದು ಪ್ರೇರೆ, ಇಸ್ರಾಯೇಲ್ ಅಂದರೆ ದೇವರ ಮಗ ಮತ್ತು ಪ್ರಾರ್ಥನೆಯಲ್ಲಿ ಹೋರಾಡಿ ದೇವರೊಂದಿಗೆ ಹೋರಾಡಿ ಗೆದ್ದವನು ಎಂದು ಅರ್ಥ. ಹೀಗೆ ಯಾಕೋಬನಿಗೆ ಸರಿಯಾದ ದೇವರು ಯೇಸುವೇ ಆಗಿದ್ದಾನೆ ಪ್ರೇರೆ, ತಂದೆ, ಪರಿಶುದ್ಧಾತ್ಮ. ಹೌದು, ಹೀಗೆ ಧೈರ್ಯವಂತ ಪ್ರೇರೆ. ಅಬ್ರಾಮ ಧೈರ್ಯವಂತ, ಇಸಾಕ ಧೈರ್ಯವಂತ, ಯಾಕೋಬ ಕೂಡ ಧೈರ್ಯವಂತನೇ. ಕಾರಣ, ಅಬ್ರಾಮ ದೇವರ ಮಾತಿಗೆ ವಿಧೇಯನಾದ, ಇಸಾಕ ಕೂಡ ಅಬ್ರಾಮನ ಮಗ ತಂದೆಯ ಮಾತಿಗೆ ವಿಧೇಯನಾದ. ಹೌದು, ಮರಣಿಸಲು ಕೂಡ ಸಿದ್ಧವಾದ. ಮತ್ತು ಯಾಕೋಬ ಪ್ರಾಣ ಹೋಗುವುದು ಹೋದರೂ ಕೂಡ ಪರವಾಗಿಲ್ಲ ಎಂದು ಆ ಅಣ್ಣನಿಗೆ ವಿರುದ್ಧವಾಗಿ ಜ್ಯೇಷ್ಠ ಪುತ್ರನ ಹಕ್ಕಿಗಾಗಿ ಹೋರಾಡಿದ. ಹೌದು, ರೆಬೆಕ್ಕಳ ಗರ್ಭದಲ್ಲಿರುವಾಗಲೇ ಯಾಕೋಬ ಏಸಾವ ಕುರಿತು ದೇವರು ಯಾಕೋಬನನ್ನು ಪ್ರೀತಿಸಿದನು, ಏಸಾವನನ್ನು ದ್ವೇಷಿಸಿದನು. ಹೌದು ಪ್ರೇರೆ. ಹೌದು, ಹೀಗೆ ದೇವರು ಯಾಕೋಬನನ್ನೇ ಗರ್ಭದಲ್ಲಿ ಆರಿಸಿಕೊಂಡಿರ್ತಾನೆ ಪ್ರೇರೆ. ಆ ವಾಗ್ದಾನದಿಂದಾಗಿ ಆತನೇ ಆ ತಂದೆಯ ಜ್ಯೇಷ್ಠ ಪುತ್ರನ ಆಶೀರ್ವಾದ ಪಡೆಯುತ್ತಾನೆ ಪ್ರೇರೆ. ಹೀಗೆ ನಾವು ಧೈರ್ಯವಂತರು ಎನ್ನುವ ವಿಷಯದಲ್ಲಿ ನಾವು ಪ್ರವೇಶ ಆಗೋಣ ಪ್ರೇರೆ.
ನಾವು ಆದಿಕಾಂಡ ಹನ್ನೆರಡನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. Genesis chapter the twelve verse fourth word. ಇಲ್ಲಿ ಓದುವುದಾದರೆ, ಯೆಹೋವನು ಹೇಳಿದ ಮೇರೆಗೆ ಅಬ್ರಹಾಮನು ಹೊರಟು ಹೋದನು, ಲೋಟನು ಸಂಗಡ ಹೋದನು. ಅಬ್ರಹಾಮ್ ಕಾರಾನ್ ಪಟ್ಟಣವನ್ನು ಬಿಟ್ಟು ಹೊರಟಾಗ ಎಪ್ಪತ್ತೈದು ವರ್ಷದವನಾಗಿದ್ದನು. ಐದನೇ ವಾಕ್ಯ, ಅವನು ತನ್ನ ಹೆಂಡತಿಯಾದ ಸಾರಾಳನ್ನು, ತನ್ನ ತಮ್ಮನ ಮಗನಾದ ಲೋಟನನ್ನು, ತಾನು ಲೋಟನು ಕಾರಾನಿನಲ್ಲಿ ಸಂಪಾದಿಸಿದ ಎಲ್ಲ ಸೊತ್ತನ್ನು ದಾಸದಾಸಿಯರನ್ನು ತೆಗೆದುಕೊಂಡು ಹೋಗಿ ಕಾನಾನ್ ದೇಶಕ್ಕೆ ಸೇರಿದನು. ಅದು ಪ್ರೇರೆ, ದೇವರು ಹೇಳಿದ ಮೇರೆಗೆ ಅಬ್ರಹಾಮನು ಹೊರಟು ಹೋಗುತ್ತಾನೆ ಪ್ರೇರೆ. ಲೋಟನ ಸಂಗಡ ಹೋಗುತ್ತಾನಂತೆ. ಲೋಟನ ಅಬ್ರಹಾಮನ ಅಣ್ಣನ ತಮ್ಮನ ಮಗನಾದ ಲೋಟನು, ಅಬ್ರಹಾಮ ತಮ್ಮನ ಮಗ ಲೋಟನ ಸಂಗಡ ಅಬ್ರಹಾಮ ಕಾರಾನ್ ಪಟ್ಟಣವನ್ನು ಬಿಟ್ಟು ಹೊರಟಾಗ ಎಪ್ಪತ್ತೈದು ವರ್ಷದವನಾಗಿದ್ದನು. ದೇವರು ಹೇಳಿರ್ತಾನೆ, ಅಬ್ರಹಾಮನೇ, ನೀನು ನಾನು ತೋರಿಸುವ ಪ್ರದೇಶಕ್ಕೆ ಹೊರಟು ಹೋಗು, ನಿನ್ನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡುತ್ತೇನೆ, ಮತ್ತು ನಿನ್ನ ಮುಖಾಂತರ ದರೆ ಕುಲದವರಿಗೆಲ್ಲ ಆಶೀರ್ವಾದ ಉಂಟಾಗುತ್ತದೆ ಎಂದು ದೇವರು ಸ್ವರದಿಂದ ಮಾತಾಡಿರುತ್ತಾನೆ. ಹೌದು ಪ್ರಿಯರೇ, ಅಬ್ರಹಾಮನು ಎಲ್ಲಿಗೆ ಹೋಗಬೇಕೆಂದು ತಿಳಿದಿದ್ದರೂ ಕೂಡ ತನ್ನ ಕೈ ಕೆಲಸವನ್ನು, ತನ್ನ ಕುಟುಂಬವನ್ನು, ತಂದೆಯನ್ನು ಬಿಟ್ಟು ಹೊರಡುತ್ತಾನೆ ಪ್ರಿಯರೇ. ಆತನಿಗೆ ಎಪ್ಪತ್ತೈದು ವರ್ಷ ಆಗ ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ ಪ್ರಿಯರೇ. ಧೈರ್ಯದಿಂದ ಹೊರಟು ಹೋಗುತ್ತಾನೆ. ಆತನ ತಂದೆ ಕೂಡ ಅಡ್ಡಿಪಡಿಸುತ್ತಾನೆ, ನೀನು ಹೋಗಿದ್ರೆ ನನ್ನ ಆಸ್ತಿಯಲ್ಲಿ ನಿನಗೆ ಪಾಲಿಲ್ಲ ಅಂದರೂ ಕೂಡ, ಇಲ್ಲ ಇಲ್ಲ, ನನ್ನ ದೇವರೇ ನನ್ನ ಆಸ್ತಿ ಎನ್ನುವಂತೆ ಅಬ್ರಹಾಮನು ಹೊರಟು ಹೋಗೋದಕ್ಕೆ ಸಿದ್ಧ ಆಗುತ್ತಾನೆ. ಮತ್ತು ತಂದೆ ಅಬ್ರಹಾಮ ತಂದೆ ತಡೆಯಲು ಪ್ರಯತ್ನಿಸುತ್ತಾನೆ ಅನೇಕ ಪ್ರಯಾಣ ಮಾಡಿ ಆತನೊಂದಿಗೆ. ಆದರೆ ಆತ ಆಕಸ್ಮಿಕವಾಗಿ ಪ್ರಾಣ ಹೋಗುತ್ತದೆ ಪ್ರೇರೆ. ಹೌದು, ಕಾರಣ ದೇವರ ಕಾರ್ಯವೇ ಪ್ರಧಾನವಾದದ್ದು ಮಾನವರ ಜೀವಿತದಲ್ಲಿ. ಹೌದು ಪ್ರೇರೆ. ಹೀಗೆ ನನಗಿಂತ ಹೆಚ್ಚಾಗಿ ತಂದೆಯನ್ನಾಗಲಿ, ತಾಯಿಯನ್ನಾಗಲಿ, ಹೆಂಡತಿ ಮಕ್ಕಳನ್ನಾಗಲಿ, ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರನ್ನು ಪ್ರೀತಿಸುವ ನನಗೆ ಪಾತ್ರನಲ್ಲ, ನಾನು ಶಿಷ್ಯನಾಗಲು ಯೋಗ್ಯನಲ್ಲ ಎಂದಂತೆ ದೇವರು ಹೇಳಿದ ಮೇರೆಗೆ ಅಬ್ರಹಾಮ ಹೊರಟು ಹೋಗುತ್ತಾನೆ ಪ್ರೇರೆ. ಧೈರ್ಯ ಪಡುತ್ತಾನೆ. ಹೌದು ಪ್ರೇರೆ, ಧೈರ್ಯವಂತನಾಗಿರುವುದರಿಂದ, ದೇವರ ಸ್ವರ ಆತನನ್ನು ಧೈರ್ಯಪಡಿಸಿರುವುದರಿಂದ, ಹೀಗೆ ಧೈರ್ಯವಂತ ಎನ್ನುವ ಅಂಶದೊಳಗೆ ಅಬ್ರಹಾಮನನ್ನು ಧೈರ್ಯವಂತನೆಂದು ನೋಡುತ್ತೇವೆ ಪ್ರಿಯರೇ. ಮಗನನ್ನು ಕೂಡ ಬಲಿಯಾಗಲು ಕೊಡಲು ಸಿದ್ಧನಾದ ಮತ್ತು ಆ ವಿಶ್ವಾಸಿಗಳಿಗೆ ಪಿತಾಮಹ ತಂದೆ ಎನಿಸಿಕೊಂಡ ಪ್ರೇರೆ. ಈ ದೇವರಲ್ಲಿ ಯೇಸುಕ್ರಿಸ್ತನ ಮೂಲಕ ವಿಶ್ವಾಸಿಟ್ಟ ಪ್ರತಿಯೊಬ್ಬರು ಕೂಡ ಅಬ್ರಹಾಮನ ನಂತರವೇ ಬರುತ್ತಾರೆ ಪ್ರೇರೆ. ದೇವರಿಗೆ ಸ್ನೇಹಿತರಾಗಿ, ದಾಸರಾಗಿ, ಮಕ್ಕಳಾಗಿ, ಪ್ರಜೆಗಳಾಗಿ, ಹೌದು ಪ್ರೇರೆ, ಸ್ವಕೀಯ ಜನರಾಗಿ, ಹೌದು, ರಾಜಯಾಜಕರು, ಪವಿತ್ರ ಪ್ರಜೆ ಆಗಿರ್ಬೋದು. ಅಬ್ರಹಾಮನೇ ದೇವರಿಗೆ ಬಹಳ ಹತ್ತಿರವಾದಾತ. ಹೌದು, ದೇವರ ಅಬ್ರಹಾಮ ಅಬ್ರಹಾಮನನ್ನು ಸ್ನೇಹಿತನೆಂದೇ ಎಣಿಸಿದ ಪ್ರೇರೆ. ಆತನ ವಿಶ್ವಾಸ ನೀತಿ ಎಂದು ಪರಿಗಣಿಸಲ್ಪಟ್ಟಿತ್ತು. ಹೌದು, ಹೀಗೆ ಧೈರ್ಯವಂತನಾದ ಪ್ರೇರೆ ಅಬ್ರಾಮ. ನಾವು ಕೂಡ ಅಬ್ರಾಮನಲ್ಲಿದ್ದ ವಿಶ್ವಾಸವನ್ನು ಬೇಡಿಕೊಂಡು ಪಡೆಯಬೇಕಾಗಿದೆ. ಹೀಗೆ ಎರಡನೇದಾಗಿ ಧೈರ್ಯವಂತ ಪವಿತ್ರ ಗ್ರಂಥ ಭಾಗದಲ್ಲಿ ನೋಡುತ್ತೆ ಪ್ರೇರೆ, ದೇವರ ಸೇವಕ ಎರಡನೇದಾಗಿ ಪ್ರವಾದಿ ಮೋಶೆ. ಹೌದು ಪ್ರೇರೆ, ಮೋಶೆ ಧೈರ್ಯವಂತನಾಗಿದ್ದ ಪ್ರೇರೆ. ಮೋಶೆ ದೇವರೊಂದಿಗೆ ಮುಖಾಮುಖಿಯಾಗಿ ಮಾತಾಡುತ್ತಿದ್ದ, ದೇವರ ಸ್ವರೂಪವನ್ನೇ ದಿಟ್ಟಿಸಿ ನೋಡಿದಾತ. ಹೌದು ಪ್ರೇರೆ, ದೇವರೇ ನಿನ್ನ ಮಹಿಮೆಯನ್ನು ನಾನು ನೋಡಬೇಕೆಂದು ಕೇಳಿಕೊಂಡಾತ. ಹೌದು ಪ್ರೇರೆ, ಮತ್ತು ಐಗುಪ್ತ ಸುಖಭೋಗಗಳನ್ನೆಲ್ಲ ತ್ಯಜಿಸಿ ದೇವಜನರೊಂದಿಗೆ ಕಷ್ಟಪಡುವುದೇ ಉತ್ತಮವೆಂದು ಸುಖಭೋಗಗಳನ್ನು ತ್ಯಜಿಸಿದಾತ. ಹೀಗೆ ಮೋಶೆ ಧೈರ್ಯವಂತರಾದ ಆ ದೇವ ಮನುಷ್ಯನಿಗೆ ಆದರ್ಶವಾಗಿದ್ದಾನೆ ಪ್ರೇರೆ. ಧೈರ್ಯವಂತರು ಎನ್ನುವ ಅಂಶದೊಳಗೆ ಅಬ್ರಹಾಮ ಮೊದಲನೇದಾಗಿ ನೋಡಿದೆವು, ವಿಶ್ವಾಸಿಗಳ ತಂದೆ ಪಿತಾಮಹ. ಎರಡನೇದಾಗಿ ಮೋಶೆ ಪ್ರೇರೆ. ಇಬ್ರಿಯರ ಗ್ರಂಥ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯದಲ್ಲಿ ಓದುತ್ತೇವೆ. Hebrews letter chapter Hebrews letter chapter eleven verse twenty fifth word. ಇಲ್ಲಿ ಓದುವುದಾದರೆ ಪ್ರೇರೆ, ಸ್ವಲ್ಪ ಕಾಲ ಪಾಪಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನಿಸಿಕೊಂಡನು. ಹೌದು ಪ್ರೇರೆ. ಇಪ್ಪತ್ತಾರನೇ ವಾಕ್ಯ, ಐಗುಪ್ತ ದೇಶದ ಸರ್ವ ಐಶ್ವರ್ಯಕ್ಕಿಂತಲೂ ಕ್ರಿಸ್ತ ನಿಮಿತ್ತ ಉಂಟಾಗುವ ಕ್ರಿಸ್ತ ನಿಮಿತ್ತವಾಗಿ ಉಂಟಾಗುವ ನಿಂದೆಯೇ ಶ್ರೇಷ್ಠ ಭಾಗ್ಯವೆಂದೆಣಿಸಿಕೊಂಡನು. ಯಾಕಂದರೆ ಬರುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದ್ದನು ಅವನು. ಇಪ್ಪತ್ತೇಳನೇ ವಾಕ್ಯ, ಅವನು ಅರಸನ ರೌದ್ರಕ್ಕೆ ಭಯಪಡದೆ ಐಗುಪ್ತ ದೇಶವನ್ನು ಬಿಟ್ಟು ಹೋದದ್ದು ನಂಬಿಕೆಯಿಂದಲೇ. ಅವನು ಅದೃಶ್ಯನಾಗಿರುವಾತನನ್ನು ದೃಷ್ಟಿಸುವವನೋ ಎಂಬಂತೆ ದೃಢಚಿತ್ತನಾಗಿದ್ದನು. ಇಪ್ಪತ್ತೆಂಟನೇ ವಾಕ್ಯ, ಚೊಚ್ಚಲ ಮಕ್ಕಳನ್ನು ಸಂಹರಿಸುವವನು ಇಸ್ರಾಯೇಲರನ್ನು ಮುಟ್ಟದಂತೆ ಅವನು ಪಸ್ಕವೆಂಬ ಊಟವನ್ನು ರಕ್ತ ಪ್ರೋಕ್ಷಣಾಚಾರವನ್ನು ನೇಮಿಸಿದ್ದು ನಂಬಿಕೆಯಿಂದಲೇ. ಹೌದು ಪ್ರೇರೆ. ಹೀಗೆ ಇಪ್ಪತ್ತೊಂಬತ್ತನೇ ವಾಕ್ಯ, ನಂಬಿಕೆಯಿಂದಲೇ ಇಸ್ರಾಯೇಲರು ಕೆಂಪು ಸಮುದ್ರವನ್ನು ಒಣಭೂಮಿಯನ್ನು ದಾಟುವಂತೆ ದಾಟಿದರು. ಹೌದು ಪ್ರೇರೆ. ಐಗುಪ್ತ್ಯ ದೇಶದವರು ಅದನ್ನು ದಾಟುವುದಕ್ಕೆ ಪ್ರಯತ್ನಿಸಿ ಮುಳುಗಿ ಹೋದರು. ಹೌದು ಪ್ರೇರೆ. ಹೀಗೆ ನಾವು ನೋಡುತ್ತೇವೆ, ಆ ಮೋಶೆ ಧೈರ್ಯಕ್ಕೆ ಸೂಚನೆಯಾಗಿದ್ದಾನೆ ಪ್ರೇರೆ. ಮೋಶೆ ಐಗುಪ್ತ ಸುಖಭೋಗಗಳನ್ನು ಅನುಭವಿಸುವುದಕ್ಕಿಂತ ದೇವಜನರೊಂದಿಗೆ ಕಷ್ಟವನ್ನು ಅನುಭವಿಸುವುದೇ ಒಳ್ಳೆಯದನ್ನು ತೀರ್ಮಾನಿಸಿಕೊಂಡನು. ಐಗುಪ್ತ ದೇಶದ ಸರ್ವ ಐಶ್ವರ್ಯಕ್ಕಿಂತಲೂ ಕ್ರಿಸ್ತನ ನಿಮಿತ್ತವಾಗಿ ಉಂಟಾಗುವ, ಅಂದರೆ ಮುಂದೆ ದೇವರ ಸ್ವರೂಪ ಭೂಮಿ ಮೇಲೆ ಬರಲಿದೆ, ಆ ಮುಂದೆ ಆಗುವುದನ್ನೇ ಗಮನಿಸಿ ಆ ದೇವರ ಅದೃಶ್ಯ ದೇವರ ಸಾದೃಶ್ಯ ರೂಪನಾಗಿ ಬರುವ ಆತನಲ್ಲಿ ನಾನು ಭರವಸೆ ಇಡುತ್ತೇನೆ ಮತ್ತು ಆತನ ನಿಮಿತ್ತ ಉಂಟಾಗುವ ನಿಂದೆಯೇ ಶ್ರೇಷ್ಠ ಭಾಗ್ಯವೆಂದು ಎಣಿಸಿಕೊಂಡು ಎಣಿಸಿದನು ಪ್ರೇರೆ ಧೈರ್ಯದಿಂದ. ಯಾಕೆಂದರೆ ಬರುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದ್ದನು. ಹೌದು ಪ್ರೇರೆ, ಪರಲೋಕ ಭಾಗ್ಯವೆಂಬ ಪ್ರತಿಫಲ. ಹೌದು, ಕಣ್ಣು ಕಾಣದ ಕಿವಿ ಕೇಳದ ಮಾನವ ಹೃದಯ ಗ್ರಹಿಸದ ಅತಿಶಯಗಳನ್ನು ದೇವರು ತನ್ನನ್ನು ಒಲಿದವರಿಗೆ ಪರಲೋಕದಲ್ಲಿ ಸಿದ್ಧ ಮಾಡಿಟ್ಟಿದ್ದಾನೆ ಎನ್ನುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದ್ದನು. ಆತನು ಅರಸನ, ಈಜಿಪ್ಟ್ ದೇಶದ ಅರಸ ಫರೋಹ ಪ್ರೇರೆ, ಫರೋಹನ ಆ ಫರೋಹ ಮಗಳ ಸನ್ನಿಧಿಯಲ್ಲಿ ಮಗನಾಗಿ, ದತ್ತು ಮಗನಾಗಿ ಬೆಳೆದಿರ್ತಾನೆ ಪ್ರಿಯರೇ. ಆ ಅರಸನಿಗೆ ಕೂಡ ಆತನ ರೌದ್ರಕ್ಕೆ ಭಯಪಡದೆ ಐಗುಪ್ತ ದೇಶವನ್ನು ಬಿಟ್ಟು ಹೋದನು ಪ್ರಿಯರೇ, ನಂಬಿಕೆಯಿಂದಲೇ. ಅಂದರೆ ನಂಬಿಕೆ ಧೈರ್ಯವನ್ನು ಹುಟ್ಟಿಸೋದು ಪ್ರಿಯರೇ. ಹೌದು, ಒಬ್ಬ ತಂದೆ ತನ್ನ ಮಗನಿಗೆ ದೆವ್ವ ಪೀಡಿತನಾಗಿರ್ತಾನೆ ಪ್ರಿಯರೇ. ಆ ದೆವ್ವ ಆ ಮಗನನ್ನು ಆವರಿಸಿಕೊಂಡಾಗ ನೀರಿನಲ್ಲಿ ಬೆಂಕಿಯಲ್ಲಿ ಬೀಳಿಸಿ ಸಾಯಿಸಲು ಪ್ರಯತ್ನಿಸುತ್ತದೆ ಆ ಪಿಶಾಚಿ ದೆವ್ವ ಆ ಮಗನನ್ನು ಹಿಡಿದಾಗ. ಆದ್ದರಿಂದ ಆ ಮಗ, ಆ ತಂದೆ ಮಗನನ್ನು ಯೇಸುವಿನ ಶಿಷ್ಯರ ಬಳಿಗೆ ತೆಗೆದುಕೊಂಡು ಬಂದಿರ್ತಾನೆ. ಆ ಶಿಷ್ಯರಿಂದ ಆ ದೆವ್ವವನ್ನು ಬಿಡಿಸಲು ಆಗದೆ ಹೋಗಿರುತ್ತದೆ, ಆಗಲಿಲ್ಲ. ಆದರೆ ಯೇಸುವಿನ ಬಳಿಗೆ ಬರುತ್ತಾನೆ ಆ ತಂದೆ ತನ್ನ ಮಗನನ್ನು ತೆಗೆದುಕೊಂಡು, ಸ್ವಾಮಿ ಯೇಸುವೆ, ಈ ದೆವ್ವ ಪೀಡಿತನಾದ ನನ್ನ ಮಗನನ್ನು ನಿನ್ನ ಶಿಷ್ಯರ ಹತ್ರಕ್ಕೆ ತೆಗೆದುಕೊಂಡು ಹೋದೆ, ಅವರಿಂದ ಆಗಲಿಲ್ಲ. ಈ ದೆವ್ವ ನನ್ನ ಮಗನನ್ನು ಆವರಿಸಿಕೊಂಡಾಗ ನೀರಿನಲ್ಲಿ ಬೆಂಕಿಯಲ್ಲಿ ಬೀಳಿಸಲು ಸಾಯಿಸಲು ಪ್ರಯತ್ನಿಸುತ್ತಿದ್ದೆ ಚಿಕ್ಕಂದಿನಿಂದಲೇ, ನಿನ್ನಿಂದ ಸಾಧ್ಯವಾದರೆ ಗುಣಪಡಿಸು ಯೇಸುವೆ ಎಂದಾಗ ಯೇಸು ಆ ಆ ಮಗನ ತಂದೆಯನ್ನು ನೋಡುತ್ತಾ ನೋಡಿ ಹೇಳುತ್ತಾನೆ ಪ್ರಿಯರೇ, ನನ್ ನನ್ನಿಂದ ಆಗುವುದಾದರೆ ಎನ್ನುತ್ತೀಯೋ? ದೇವರನ್ನು ನಂಬುವವನಿಗೆ ಸಮಸ್ತವೂ ಸಾಧ್ಯ. ನೀನು ನಂಬುವುದಾದರೆ ನಿನಗೂ ಸಾಧ್ಯ. ನಾನಂತೂ ದೇವರನ್ನು ನಂಬುತ್ತೇನೆ, ದೇವರು ನಾನು ಒಂದೇ ಆಗಿದ್ದೇವೆ, ನನ್ನಲ್ಲಿ ತಂದೆ ಇದ್ದಾನೆ ಎನ್ನುವಂತೆ ದೇವರನ್ನು ನಂಬುವವನಿಗೆ ಸಮಸ್ತ ಸಾಧ್ಯ ಎಂದು ಹೇಳಿ, ಎಲ್ಲಿ ನಿನ್ನ ಮಗನನ್ನು ಕರೆದುಕೊಂಡು ಬಾ. ಆ ವಿಶ್ವಾಸ ಇಲ್ಲದ ಪೀಳಿಗೆಯೇ, ಇನ್ನೆಷ್ಟು ದಿನ ನಿಮ್ಮನ್ನು ಸಹಿಸಿಕೊಳ್ಳಲಿ ಎಂದು ವಿಶ್ವಾಸ ಇಲ್ಲದ ಪೀಳಿಗೆ ಆ ದೆವ್ವ ಪೀಡಿತನ ತಂದೆ ಪ್ರೇರೆ. ಹೌದು ಪ್ರೇರೆ, ವಿಶ್ವಾಸ ಇಲ್ಲದವರಿಗೆ ಪಿಶಾಚಿ ಕಾಡಿಸುತ್ತದೆ, ದೆವ್ವ ಪೀಡಿತರಾಗುತ್ತಾರೆ. ಶಿಷ್ಯರನ್ನು ಬೈಲಿಲ್ಲ ಪ್ರೇರೆ. ಶಿಷ್ಯರಿಗೆ ಆಮೇಲೆ ಹೇಳ್ತಾನೆ, ವಿಶ್ವಾಸ ಕಡಿಮೆಯಾಗಿದ್ದರಿಂದಲೇ ಆ ದೆವ್ವ ಬಿಡಿಸಲು ನಿಮಗೆ ಆಗಲಿಲ್ಲ ಅಂತ ಹೇಳ್ತಾನೆ ಪ್ರೇರೆ. ಆಗ ಆ ಹುಡುಗನನ್ನು ಕರಿ, ಎಲ್ಲಿದ್ದಾನೆ ನಿನ್ನ ಮಗ ಅಂತ ಕರೆದಾಗ, ಆ ಬಾಲಕನನ್ನು ಕರೆದಾಗ ಆ ಬಾಲಕ ಯೇಸು ಕ್ರಿಸ್ತನನ್ನು ನೋಡುತ್ತಲೇ ನೊರೆ ಕಾರಿ ಒದ್ದಾಡಿ ಕೆಳಗಡೆ ಬಿದ್ದೋ ಬಿದ್ದೋದ ಪ್ರೇರೆ. ಆತನಲ್ಲಿರುವ ಆ ದೆವ್ವವು ಯೇಸುವನ್ನು ನೋಡುತ್ತಲೇ ಆ ಹುಡುಗನನ್ನು ವಿಲವಿಲನ್ನು ಒದ್ದಾಡಿಸಿ ನೊರೆ ಕಾರಿಸಿ ಸತ್ತವನಂತೆ ಬೀಳಿಸಿತು. ಎಲ್ಲರೂ ಸುತ್ತಮುತ್ತಲವರು ಬಾಲಕ ಸತ್ತೋದ ಎಂದುಕೊಂಡರು. ಆದರೆ ಯೇಸು ಕ್ರಿಸ್ತನು ಆ ಬಾಲಕನ ಕೈಯನ್ನು ಹಿಡಿದು ಎಬ್ಬಿಸಿದನು ಪ್ರೇರೆ. ಆ ಮಗನನ್ನು ಜೀವಂತವಾಗಿ ತಂದೆಗೆ ಒಪ್ಪಿಸಿದ. ಎಲ್ಲರೂ ಆಶ್ಚರ್ಯವಾದರು. ಅದು ಪ್ರೇರೆ, ನನ್ನನ್ನು ವಿಶ್ವಾಸವನ್ನು ಸತ್ತರು ಬದುಕುತ್ತಾನೆ, ಬದುಕುತ್ತಾ ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ. ಅದು ಪ್ರೇರೆ, ಯೇಸುವಿನ ಬಳಿಗೆ ಬಂದ ಪ್ರತಿಯೊಬ್ಬರು ಬರಿಗೈಲಿ ಹೋಗಲಿಲ್ಲ. ಐಶ್ವರ್ಯವಂತ ಯುವಕನನ್ನು ಬಿಟ್ಟರೆ ಆತನ ಅಪಾರ ಆಸ್ತಿ ಪಾಸ್ತಿ ಮಾರಿ ಬಡವರಿಗೆ ಹಂಚಿ ನನ್ನನ್ನು ಬಂದು ಹಿಂಬಾಲಿಸು, ಅಪಾರ ಆಸ್ತಿ ಇರುತ್ತದೆ ಸ್ವರ್ಗದಲ್ಲಿ ಅಂದಾಗ ಆತನ ನಂಬಲಿಲ್ಲ ಪ್ರೇರೆ. ಅದೇ ಪರಲೋಕಕ್ಕೆ ಹೋಗ್ಬೇಕಂತ ಅಂದುಕೊಂಡಾನ, ಆದರೆ ಪರಲೋಕದಲ್ಲಿ ಆಸ್ತಿ ಇದೆ ಅಂದರೆ ನಂಬುತ್ತಿಲ್ಲ. ಅನೇಕರು ಯೇಸು ಕ್ರಿಸ್ತನನ್ನು ವಿಶ್ವಾಸಿಸಿದ್ದಾರೆ. ಯೇಸು ಕ್ರಿಸ್ತನು ಪರಲೋಕದಲ್ಲಿ ನಿಮಗಾಗಿ ಸಿದ್ಧ ಮಾಡಿಟ್ಟಿದ್ದಾನೆ. ಕಣ್ಣು ಕಾಣದ, ಕಿವಿ ಕೇಳದ, ಮಾನವ ಹೃದಯ ಗ್ರಹಿಸದ ಅತಿಶಯ ಇಲ್ಲಿ ನೀವು ಹಂಚಿರಿ, ಅಲ್ಲಿ ನೀವು ಗಳಿಸಿರಿ, ನಿಮ್ಮ ಹಣವನ್ನು ಪರಲೋಕದಲ್ಲಿ ಬಚ್ಚಿಡಿರಿ. ಇಲ್ಲಿ ಬಚ್ಚಿಟ್ರೆ ಕಳ್ಳರು ಕನ್ನ ಕೊರಿತಾರೆ, ನುಸಿ ತಿನ್ನುತ್ತದೆ. ಆದರೆ ಪರಲೋಕದಲ್ಲಿ ಬಚ್ಚಿಡಿರಿ ನಿಮ್ಮ ಹಣ, ನಿಮ್ಮ ಆಸ್ತಿ, ಅಲ್ಲಿ ಕಳ್ಳರಿಲ್ಲ, ಕಿಲುಬತ್ತಿ ನುಸಿ ಹಿಡಿಯುವುದಿಲ್ಲ ಎಂದಾಗ ಅನೇಕರು ನಂಬುವುದಿಲ್ಲ ಪ್ರೇರೆ. ಅಂದರೆ ದೇವರ ರಾಜ್ಯದ ಸೇವೆಗಾಗಿ ಕೊಡಬೇಕಾಗಿದೆ. ನಿಜವಾದ ದೇವ ಸೇವಕನನ್ನು ಗುರುತಿಸಿ ಆತನ ಸುವಾರ್ತೆಯಲ್ಲಿ ಪಾಲುಗಾರರಾಗಬೇಕಾಗಿದೆ. ಹೌದು ಪ್ರೇರೆ, ನಿಜವಾದ ಜೀವಂತ ಸಭೆಗೆ, ಆತ್ಮಗಳ ರಕ್ಷಣೆ ಮಾಡುತ್ತಿರುವ ಸೇವೆಗೆ ನಿನ್ನ ಕಷ್ಟವನ್ನು ಹಂಚಬೇಕಾಗಿದೆ. ಹೌದು ಪ್ರೇರೆ, ಇರುವುದರಲ್ಲೇ ಪೂರ್ಣ ಮನಸ್ಸಿನಿಂದ ಕೊಡಬೇಕಾಗಿದೆ. ಒಲ್ಲದ ಮನಸ್ಸಿನಿಂದ ಕೊಟ್ಟರೆ ಪ್ರಭು ಸಂತೋಷಿಸುವುದಿಲ್ಲ. ಪ್ರೀತಿಯಿಂದ ಕೊಡುವವರನ್ನು ಪ್ರಭು ಆಶೀರ್ವದಿಸುತ್ತಾನೆ. ಹೌದು ಪ್ರೇರೆ, ಹೀಗೆ ನಾವು ಧೈರ್ಯವಂತರೆನ್ನುವ ಅಂಶದಲ್ಲಿ ನೋಡ್ತಿದ್ದೇವೆ ಪ್ರೇರೆ. ಮೋಶೆ ಆ ದೃಢಚಿತ್ತನಾಗಿ ಅದೃಶ್ಯನಾಗಿರುವಾತನನ್ನು ದೃಷ್ಟಿಸುವವನು ಎಂಬಂತೆ ದೃಢಚಿತ್ತನಾಗಿ ನಡೆದ ಪ್ರೇರೆ. ಮತ್ತು ಇಸ್ರಾಯೇಲರನ್ನು ಮುಟ್ಟದಂತೆ ಪಾಸ್ಕವೆಂಬ ಊಟವನ್ನು ಪ್ರೋಕ್ಷಣ, ರಕ್ತ ಪ್ರೋಕ್ಷಣ ಆಚಾರವನ್ನು ನೇಮಿಸಿದ್ದು ನಂಬಿಕೆಯಿಂದಲೇ. ಹೌದು ಪ್ರೇರೆ, ಐಗುಪ್ತ ದೇಶದಲ್ಲಿ ಆ ಮೋಶೆ ದೇವರಾತನು ಕಳಿಸಿರುತ್ತಾನೆ, ನನ್ನ ಜನರನ್ನು ಐಗುಪ್ತ ದೇಶದಿಂದ ಹೊರಗಡೆ ತೆಗೆದುಕೊಂಡು ಬಾ ದಾಸತ್ವದಿಂದ ಎಂದು ಹೇಳಿ ಅನೇಕ ಅದ್ಭುತ ಕಾರ್ಯಗಳನ್ನು ಮಾಡುತ್ತಾನೆ ನಿನ್ನ ಮುಖಾಂತರ ಎಂದು ಹೇಳಿರ್ತಾನೆ. ಹತ್ತು ಅದ್ಭುತ ಮಾಡುತ್ತಾನೆ ಎಂದು ಹೇಳಿರ್ತಾನೆ. ಒಂಬತ್ತು ಅದ್ಭುತ ಮಾಡಿದರೂ ಕೂಡ ಬಿಡುತ್ತೇನೆ ಬಿಡುತ್ತೇನೆ ಎಂದು ಮತ್ತೆ ಬಿಡುತ್ತಿರಲಿಲ್ಲ ಫರೋಹ, ಈಜಿಪ್ಟಿನ ಅರಸ. ದೇವಜನರನ್ನು ದಾಸತ್ವದಿಂದ ಬಿಡಲಿಲ್ಲ. ಹತ್ತನೇ ಅದ್ಭುತ ಆಯಿತು ಪ್ರೇರೆ. ಏನಂದರೆ ಈಜಿಪ್ಟ್ ದೇಶದ ಎಲ್ಲ ಚೊಚ್ಚಲು ಮಕ್ಕಳು, ಮೊದಲನೆಯ ಸಂತಾನ ಗಂಡು ಮಕ್ಕಳು, ಅರಸನ ಮನೆಯಿಂದ ಹಿಡಿದು ಕೆಲಸದವರ ಸೈನಿಕರ ಮನೆಯವರೆಗೂ ಈಜಿಪ್ಟಿನವರೆಲ್ಲ ಕುಟುಂಬದಲ್ಲಿ ಒಂದೊಂದು ಗಂಡು ಮಗು ಪ್ರಥಮ ಮಕ್ಕಳು ಸತ್ತೋದ್ರು ಪ್ರೇರೆ. ಆಗ ಅರಸನ ಮನೆಯಲ್ಲಿ ಕೂಡ ದೊಡ್ಡ ಗೋಳಾಟ ಆಯಿತು. ಭಯಪಟ್ಟು ಅವರನ್ನು ಹೋಗಲು ಬಿಟ್ಟು ಬಿಟ್ಟ ಪ್ರೇರೆ ಫರೋ ಅರಸ. ಹೌದು, ಹೋಗಿ ಅವರು ಇಸ್ರಾಯೇಲರು ಕೆಂಪು ಸಮುದ್ರವನ್ನು ಒಣ ಭೂಮಿಯನ್ನು ದಾಟುವಂತೆ ದಾಟಿದ್ರು ಪ್ರೇರೆ. ಇಸ್ರಾಯೇಲರು ಕೆಂಪು ಸಮುದ್ರ ಪ್ರೇರೆ ಸಮುದ್ರವನ್ನು ಒಣ ನೆಲ ದಾಟುವಂತೆ ದಾಟಿದ್ರಂತ. ಕಾರಣ ದೇವರ ಹಸ್ತ ಅವರಿಗೆ ಆಧಾರ ಆಗಿರೋದ್ರಿಂದ, ದೇವರ ಆತ್ಮ ಗಾಳಿ ಮುಖಾಂತರ ಸಮುದ್ರವನ್ನು ಎರಡು ಭಾಗ ಮಾಡಿ ಗೋಡೆಯಂತೆ ನೀರನ್ನು ಅಕ್ಕಪಕ್ಕದಲ್ಲಿ ಎಲ್ಲ ಬ ಎಡಬಲಗಡೆಯಲ್ಲಿ ನೀರು, ಸಮುದ್ರದ ನೀರು ಗೋಡೆಯಂತೆ ನಿಂತಿತ್ತು ಪ್ರೇರೆ. ಒಣ ನೆಲ ಕಾಣಿಸಿತು. ಹೌದು, ಬಿರುಗಾಳಿ ಬೀಸಿದಾಗ ಆ ಕೆಸರೆಲ್ಲ ಒಣಗಿ ಹೋಗಿತ್ತು ಪ್ರೇರೆ. ಅಷ್ಟು ದೊಡ್ಡ ಆ ಗಾಳಿ ದೇವರ ಪ್ರೇರೆ. ದೇವರು ತನ್ನ ಸೇವಕರನ್ನು ಬಿರುಗಾಳಿಯನ್ನಾಗಿಯೂ ಆ ತನ್ನ ದೂತರನ್ನು ಬೆಂಕಿಯನ್ನಾಗಿಯೂ ಬಿರುಗಾಳಿಯನ್ನಾಗಿ ಮಾಡ್ತಾನೆ ಪ್ರೇರೆ ಸೇವಕರನ್ನು. ಹೀಗೆ ಒಣನೆಲ ದಾಟಿ ಹೋದಂತೆ ಐಗುಪ್ತ ದೇಶದವರು ಅದನ್ನು ದಾಟುವುದಕ್ಕೆ ಓದ್ ಹೋಗಿ ಮುಳುಗಿ ಹೋದರು ಪ್ರೇರೆ. ದೇವಜನರು ದಾಟಿ ಹೋದರು, ಆದರೆ ಸೈನಿಕರು ಮತ್ತೆ ಬಂದರು ಪ್ರೇರೆ. ದಾಸತ್ವದಿಂದ ಬಿಟ್ಟ ಮತ್ತೆ ಅವ್ರ ಹೃದಯ ಕಠಿಣ ಆಯ್ತು ಪ್ರೇರೆ. ಅರೆ, ಇವರು ದಾಸತ್ವದಿಂದ ಹೊರಟು ಹೋದರೆ ನಮಗೆ ಯಾರು ಸೇವೆ ಮಾಡುತ್ತಾರೆ ಎಂದು ಅದೇ ಮನಸ್ಸಿಟ್ಟುಕೊಂಡು ಮತ್ತೆ ಅರಸ ಸೈನಿಕರು ಬಂದು ಆ ಸಮುದ್ರ ದಾಟುವುದಕ್ಕೆ ಪ್ರಯತ್ನ ಮಾಡುತ್ತಾರೆ. ಆದರೆ ಆ ನೀರು ಮುಚ್ಚಿಕೊಂಡು ಬಿಡ್ತದೆ ಪ್ರೇರೆ ಮೊದಲಿನಂಗೆ. ಹೌದು, ಇಸ್ರಾಯೇಲರು ಮುಂದೆ ಹೋಗಿರುವಂಥ ಆ ದೇವರ ಬೆಳಕು, ದೇವರ ಆತ್ಮ ಹಿಂದಕ್ಕೆ ಬಂದು ಇಸ್ರಾಯೇಲರಿಗೆ ಬೆಳಕು, ಐಗುಪ್ತ್ಯ ಸೈನಿಕರಿಗೆ ಕತ್ತಲೆಯನ್ನು ಉಂಟು ಮಾಡಿ ಅವರ ಕುದುರೆಗಳು ಬೆದರಿ ನೀರಿನಲ್ಲಿ ಮುಳುಗೋಗುವಂತೆ ಮಾಡಿದ ಪ್ರೇರೆ. ಹೌದು, ತಿರುಗು ಮರುದಿನ ಆ ಐಗುಪ್ತ ದೇಶದ ಆ ಕೆಂಪು ಸಮುದ್ರದ ದಡದಲ್ಲಿ ಈಜಿಪ್ಟ್ ದೇಶದ ಸೈನಿಕರ ಶವಗಳೆಲ್ಲ ತೇಲುತ್ತಿದ್ದವು ಪ್ರೇರೆ. ಹೌದು, ನಮ್ಮ ದೇಶ ದೇವರು ಶತ್ರುವಿಂದ ಸುರಕ್ಷಿತವಾಗಿ ಕಾಪಾಡುತ್ತಾನೆ ಪ್ರೇರೆ. ಆತನಿಗೆ ಶರಣಾಗತರಾದವರಲ್ಲಿ ಒಬ್ಬರನ್ನು ಅಪರಾಧಿ ಎಂದು ಎಣಿಸುವುದಿಲ್ಲ. ಹೌದು, ಆತನು ಆಶ್ರಯ ದುರ್ಗ, ಭದ್ರತೆ, ಕೋಟೆ, ಹೌದು ಪ್ರೇರೆ, ಸಮಸ್ತವಾಗಿದ್ದಾನೆ ಆತನನ್ನು ಆಶ್ರಯಿಸಿದವರಿಗೆ. ಹೀಗೆ ಧೈರ್ಯವಂತರು ಎನ್ನುವ ಅಂಶದಲ್ಲಿ ನೋಡಿದ ಪ್ರೇರೆ, ಅಬ್ರಹಾಮ ದೇವರು ತೋರಿಸಿದ ಪಟ್ಟಣಕ್ಕೆ ಯಾವುದು ಅಂತ ಗೊತ್ತಿಲ್ಲದರೂ ಕೂಡ ಪ್ರ ಪ್ರಯಾಣ ಮಾಡಿದ. ತನ್ನ ಹೆಂಡತಿಯನ್ನು ಕರೆದುಕೊಂಡು, ತನ್ನ ತಮ್ಮನ ಮಗ ಲೋಟನನ್ನು ಕರೆದುಕೊಂಡು. ಮೋಶೆ ಆತನು ಕೂಡ ಐಗುಪ್ತದ ದೇಶದ ಸುಖಭೋಗಗಳನ್ನು ಬಿಟ್ಟು ದೇವಜನರೊಂದಿಗೆ ಕಷ್ಟಪಡುವುದೇ ಯೋಗ್ಯವೆಂದು ಆ ಅದೃಶ್ಯ ಕಾಣದ ದೇವರನ್ನು ಕಾಣುತ್ತೇನೆ ಎಂಬಂತೆ ಪ್ರಯಾಣ ಮಾಡಿ ಈಜಿಪ್ಟ್ ದೇಶದಲ್ಲಿರುವ ನಾಲ್ಕುನೂರ ಮೂವತ್ತು ವರ್ಷ ದಾಸತ್ವದಲ್ಲಿರುವ ದೇವಜನರನ್ನು ಬಿಡಿಸಿ ತೆಗೆದುಕೊಂಡು ಬರ್ತಾನೆ ಪ್ರೇರೆ. ಕಾನಾನ್ ದೇಶಕ್ಕೆ ಪ್ರಯಾಣ ಮಾಡಿಸುತ್ತಾನೆ. ನಲವತ್ತು ದಿವಸ ನಲವತ್ತು ವರ್ಷಗಳು ಅರಣ್ಯದಲ್ಲಿ ದೇವರಿಂದ ಅವರನ್ನು ಪೋಷಿಸುತ್ತಾನೆ. ಅನೇಕ ರೀತಿಯಲ್ಲಿ ನಾಯಕನಾಗಿ ನಡೆಸುತ್ತಾನೆ ಪ್ರೇರೆ. ಸುಮಾರು ಏಳು ಲಕ್ಷದಿಂದ ಇಪ್ಪತ್ತೊಂದು ಲಕ್ಷ ಜನದವರೆಗೆ. ಹೀಗೆ ಅಬ್ರಹಾಮ, ಮೋಶೆ. ಮೂರನೇದಾಗಿ ಯೋಸೆಫ ಪ್ರೇರೆ. ಯೋಸೆಫನು ಕೂಡ ಧೈರ್ಯವಂತ. ನಾವು ಆದಿಕಾಂಡ ಮೂವತ್ತೊಂಬತ್ತನೇ ಅಧ್ಯಾಯದಲ್ಲಿ ನೋಡುತ್ತೇವೆ. Genesis chapter thirty nine verse twelfth word. ಇಲ್ಲಿ ಓದುವುದಾದರೆ, ಯಾರು ಒಳಗೆ ಇಲ್ಲದಿರುವಲ್ಲಿ ಆಕೆ ಅವನ ಬಟ್ಟೆಯನ್ನು ಹಿಡಿದುಕೊಂಡು ನನ್ನ ಸಂಗಮಕ್ಕೆ ಬಾ ಅನ್ನಲು ಆ ಯೋಸೆಫನು ಅವನು ತನ್ನ ಬಟ್ಟೆಯನ್ನು ಆಕೆಯ ಕೈಯಲ್ಲೇ ಬಿಟ್ಟು ತಪ್ಪಿಸಿಕೊಂಡು ಓಡಿ ಹೋದನು. ಅದು ಪ್ರೇರೆ, ಈಜಿಪ್ಟ್ ದೇಶಕ್ಕೆ ಆ ಯೋಸೆಫನ ಅಣ್ಣನವರು ಆತನನ್ನು ಮಾರಿರ್ತಾರೆ ಪ್ರೇರೆ. ಹನ್ನೊಂದು ಜನ ಅಣ್ಣಂದಿರು, ಹತ್ತು ಜನ ಅಣ್ಣಂದಿರು ಮಾರಿದಾಗ ಅಲ್ಲಿ ಫೋರ್ಟಿಫರ್ ಎಂಬ ಆ ಫರೋಹನ ಕೈ ಕೆಳಗಳಿರುವ ಮೇಲ್ವಿಚಾರಕನ ಮನೆಯಲ್ಲಿ ಕೆಲಸದಲ್ಲಿರುತ್ತಾನೆ. ಆತನು ಕೈ ಹಾಕಿದ್ದೆಲ್ಲ ಸಫಲ ಆಗುತ್ತಿರುತ್ತದೆ. ಆ ಮೇಲ್ವಿಚಾರಕ ತನ್ನ ಮನೆಯಲ್ಲಿ ಮೇಲೆ ಅಧಿಕಾರಿಯನ್ನಾಗಿ ಮಾಡಿರ್ತಾನೆ ಯೋಸೆಫನನ್ನು. ಆಗ ಯೋಸೆಫನ ಹೆಂಡತಿಯ ಆ ಕಾಮದ ಕಣ್ಣುಗಳು, ಕೆಟ್ಟ ಕಣ್ಣುಗಳು, ಮೋಹದ ಕಣ್ಣುಗಳು ಯೋಸೆಫನ ಮೇಲೆ ಬಿದ್ದಾಗ ಆಕೆ ಅವನನ್ನು ಸಂಗಮಕ್ಕೆ ಬಾ ಎಂದು ಅವನ ಬಟ್ಟೆಯನ್ನು ಹಿಡಿದುಕೊಂಡು ಪಾಪ ಮಾಡಲು ಪ್ರೇರೇಪಿಸುತ್ತಾಳೆ. ಆಗ ಅವನು ತನ್ನ ಬಟ್ಟೆಯನ್ನು ಆಕೆ ಕೈಯಲ್ಲೇ ಬಿಟ್ಟು ತಪ್ಪಿಸಿಕೊಂಡು ಹೋಗುತ್ತಾನೆ ಪ್ರೇರೆ. ಹೌದು, ಆದ್ದರಿಂದ ನಂತರ ತನ್ನ ಗಂಡ ಬಂದ ಮೇಲೆ ಈತನು ನನ್ನ ತಪ್ಪು ನನ್ನೊಂದಿಗೆ ಪಾಪ ಮಾಡಲು ಬಂದಿದ್ದ, ಅವನು ಕೂಗಿದಾಗ ತನ್ನ ಬಟ್ಟೆಯನ್ನು ಕೂಡ ಬಿಟ್ಟು ಓಡಿ ಹೋಗಿದ್ದಾನೆ ನೋಡಿರಿ ಎಂದು ಆ ಫೋಟಿಫರಾದ ಹೆಂಡ ಗಂಡನಿಗೆ ಆ ಕೆಟ್ಟ ಸ್ತ್ರೀ ತೋರಿಸ್ತಾಳೆ ಪ್ರೇರೆ. ಆತನ ಹೆಂಡತಿ ಆತನನ್ನು ನಿರಾ ನಿರಾಕಾರಣ ತಪ್ಪು ಮಾಡದೆ ಜೈಲಿನಲ್ಲಿ ಇರ್ತಾನೆ ಪ್ರೇರೆ ಭಾಳ ವರ್ಷಗಳ ಕಾಲ. ಹೌದು, ಆತನ ಧೈರ್ಯವಂತ ಆಗಿದೆ ಪ್ರೇರೆ. ಅದಕ್ಕೆ ಆ ಸ್ತ್ರೀಯೊಂದಿಗೆ ಪಾಪ ಮಾಡದೇ ಇರುವುದಕ್ಕೆ, ಇನ್ನೊಬ್ಬರ ಪತ್ನಿಯನ್ನು ಪಾಪ ಮಾಡುವುದಾದರೆ ಮಡಿಲಲ್ಲಿ ಬೆಂಕಿ ಇಟ್ಟುಕೊಂಡಂತೆ. ಹೌದು ಪ್ರೇರೆ, ಪಾಪ ಕಾಮ್ ಪಾಪಿಗಳು ಅಥವಾ ಜಾರತ್ವ ವ್ಯಭಿಚಾರಿಗಳು ದೇವರ ರಾಜ್ಯಕ್ಕೆ ಸೇರುವುದಿಲ್ಲ. ಹೌದು ಪ್ರೇರೆ, ಧೈರ್ಯದಿಂದ ಆತನು ಆಕೆಯೊಂದಿಗೆ ಪಾಪ ಮಾಡದೆ ಬಟ್ಟೆಯನ್ನೇ ಬಿಟ್ಟು ಓಡಿ ಹೋಗುತ್ತಾನೆ. ಹೌದು, ಅದು ಕೂಡ ಧೈರ್ಯ ಪ್ರೇರೆ. ಹೀಗೆ ಅಬ್ರಾಮ ನೋಡ್ತೇವೆ ಪ್ರೇರೆ, ಧೈರ್ಯವಂತ. ಮೋಶೆ ಧೈರ್ಯವಂತ, ಯೋಸೇಫ ಧೈರ್ಯವಂತ, ಏಲಿಯ ಕೂಡ ನೋಡ್ತೇವೆ ಪ್ರೇರೆ, ಧೈರ್ಯವಂತನಾದ ಪ್ರವಾದಿ. ಒಂದನೇ ಅರಸರ ರಾಜರ ಗ್ರಂಥ ಹದಿನೇಳನೇ ಅಧ್ಯಾಯ ಒಂದನೇ ವಾಕ್ಯ ಪ್ರೇರೆ, First Kings chapter seventeen verse first word. ಇಲ್ಲಿ ಎಲಿಯನು ಕೆರೀತ್ ಹಳ್ಳದಲ್ಲಿಯೂ ಚೆರಪ್ತದಲ್ಲಿಯೂ ಇದ್ದದ್ದು. ಹದಿನೇಳನೇ ಅಧ್ಯಾಯ ಒಂದನೇ ವಾಕ್ಯ. ಗಿಲ್ಯಾದಿನ ಪ್ರವಾಸಿಗಳಲ್ಲಿ ತಿಷ್ಬಿಯನಾದ ಎಲಿಯ ಎಂಬುವನು ಅಹಾಬನಿಗೆ, ನಾನು ಸನ್ನಿಧಿ ಸೇವೆ ಮಾಡುತ್ತಿರುವ ಇಸ್ರಾಯೇಲ್ ದೇವರಾದ ಯೆಹೋವನಾಣೆ, ನಾನು ಸೂಚಿಸಿದ ಹೊರತು ಇಂದಿನಿಂದ ಕೆಲವು ವರ್ಷಗಳವರೆಗೆ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಅಂದನು. ಹೌದು ಪ್ರೇರೆ, ಇಸ್ರಾಯೇಲ್ ಅರಸ ಅಹಾಬ ಆಗಿರ್ತಾನೆ, ಆತನು ಹೆಂಡತಿ ಮಾತು ಕೇಳುವ ಆತನು. ಹೌದು, ಆಗ ನಾನು ದೇವ ಸನ್ನಿಧಿ ಸೇವೆ ಮಾಡುತ್ತಿರುವ ಯೆಹೋವ ದೇವರಾಣೆ, ನಾನು ಹೇಳದ ಹೊರತು ಈ ದೇಶದಲ್ಲಿ ಮೂರು ವರ್ಷ ಆರು ತಿಂಗಳು ಅಥವಾ ಕೆಲವು ವರ್ಷಗಳು ಮಳೆಯಾಗಲು ಮಂಜಾಗಲು ಬೀಳುವುದಿಲ್ಲ ಎಂದು ಧೈರ್ಯದಿಂದ ಹೇಳ್ತಾನೆ ಪ್ರಿಯ ಅರಸನಿಗೆ. ಅದರಂತೆ ಆಗುತ್ತದೆ. ಹೌದು ಪ್ರಿಯರೇ, ಹೀಗೆ ಧೈರ್ಯದಿಂದ ಇರ್ತಾನೆ ಪ್ರಿಯ ಎಲಿಯ. ಐದನೇದು ಧೈರ್ಯವಂತ ದಾನಿಯೇಲ ಪ್ರೇರೆ. ದಾನಿಯೇಲ ಕೂಡ ಆ ದಿನನಿತ್ಯ ಮೂರಾವರ್ತಿ ಪ್ರಾರ್ಥನೆ ಮಾಡುತ್ತಿದ್ದಾನೆ. ವಿರೋಧಿಗಳು ಆ ಪ್ರಾರ್ಥನೆ ವಿಷಯದಲ್ಲಿ ಮಾತ್ರ ತಪ್ಪು ಕಂಡುಹಿಡಿಯುತ್ತಾರೆ, ಬೇರೆ ಯಾವ ವಿಷಯಗಳ ತಪ್ಪು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ರಾಜನಿಗೆ ಕೆಟ್ಟದಾಗಿ ಪ್ರೇರೇಪಿಸಿ, ದೇವ ರಾಜನ್ ನೀನೇ ನಿನ್ನ ಕಾಲದಲ್ಲಿ ಸಂತೋಷವಾಗಿ ನಾವು ನಿನ್ನ ಮೂರ್ತಿ ಮಾಡುತ್ತೇವೆ, ನಿನ್ನ ಮೂರ್ತಿಗೆ ಅಡ್ಡ ಬೀಳಬೇಕು ಎಲ್ಲರೂ ಈ ಅನೇಕ ತಿಂಗಳು ಎಂದಾಗ ಅಥವಾ ಒಪ್ಪಿಕೊಂಡು ಸಹಿ ಮಾಡುತ್ತಾನೆ. ಆದರೆ ಎಲ್ಲರೂ ಆ ರಾಜನ ಪ್ರತಿಮೆಗೆ ಮಕ್ಕುತ್ತಾರೆ, ನಮಸ್ಕರಿಸ್ತಾರೆ. ಆದರೆ ದಾನಿಯೇಲನಾದರೂ ಮೂರಾವರ್ತಿ ತನ್ನ ದೇವರಿಗೆ ದಿನನಿತ್ಯ ಪ್ರಾರ್ಥನೆ ಮಾಡುವಂತೆ ಮಾಡುತ್ತಾನೆ. ಅದನ್ನು ವಿರೋಧಿಗಳು ರಾಜನಿಗೆ ತಿಳಿಸುತ್ತಾರೆ. ಧೈರ್ಯದಿಂದ ಮತ್ತೆ ಮಾಡುತ್ತಾನೆ. ದಿನ ಧೈರ್ಯ ರಾಜನ ಆಜ್ಞೆಗೆ ಮಣಿಯುವುದಿಲ್ಲ ದಾನಿಯೇಲ. ದಿನನಿತ್ಯ ಮೂರಾವರ್ತಿ ಪ್ರಾರ್ಥನೆ ಮಾಡುತ್ತಾನೆ ಪ್ರೇರಿ, ಧೈರ್ಯವಂತ. ಅದರ ನಿಮಿತ್ತ ಆತನನ್ನು ಸಿಂಹದ ಗವಿಯಲ್ಲಿ ಹಾಕುತ್ತಾರೆ, ದೇವರು ಹೊರಗಡೆ ತರುತ್ತಾನೆ. ಹೌದು ಪ್ರೇರೆ, ಧೈರ್ಯವಂತ ದಾನಿಯೇಲ. ಆರನೇದು ಪೌಲನು ಧೈರ್ಯವಂತ ಪ್ರೇರೆ. ಏಳನೇದು ಸ್ಟೆಫನನು ಧೈರ್ಯವಂತ. ಹೌದು ಪ್ರೇರೆ, ಪೌಲನು ಕೂಡ ಆ ಯೇಸುವಿಗಾಗಿ ತನ್ನ ಪ್ರಾಣವನ್ನೇ ಕೊಡುತ್ತಾನೆ ಪ್ರೇರೆ. ಯೇಸುವಿನಂತೆ ಜೀವಿಸಲು ಪೂರ್ಣ ಪ್ರಯತ್ನ ಮಾಡುತ್ತಾನೆ ಪ್ರೇರೆ, ಸಫಲನಾಗುತ್ತಾನೆ. ಸ್ಟೆಫನ್ ಕೂಡ.